ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಮ್ ಋಷಿ, ಒಳಿತು ಮಾಡು ಮನುಷ್ಯ ಗೀತ ರಚನೆಕಾರ. ಇವತ್ತಿನ ವಿಶೇಷತೆ ಏನಂದರೆ, ನನ್ನ ಅರಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇತ್ತೀಚೆಗೆ ಹೋಮ್ ಟೂರ್ ಅನ್ನೋದು ತುಂಬ ಟ್ರೆಂಡ್ ಆಗಿದೆ. ಬನ್ನಿ ಸ್ನೇಹಿತರೆ, ಬನ್ನಿ ಸಾಹೇಬ್ರೆ. ನೋಡಿ, ಇದೇ ನನ್ನ ಅರಮನೆ. ಇಷ್ಟೇ. ಹಿಂಗೊಂದು ಎಷ್ಟೊಂದು 5 ಅಡಿ, ಹಿಂಗೊಂದು 9 ಅಡಿ ಇದೆ. ಇದರಲ್ಲೇ ನನ್ನ ಜೀವನ. ಯಾಕೆ ನನ್ನನ್ನು ಇವತ್ತು ಈ ಅರಮನೆನ ತೋರಿಸ್ತಾ ಇದ್ದೀನಿ ಅಂದರೆ, ಎಲ್ಲರೂ ಹೇಳ್ತಾರೆ, ನೀವು ಅಷ್ಟು ಸಾಂಗ್ ಬರೀತೀರಾ, ಇಷ್ಟು ಸಾಂಗ್ ಬರೀತೀರಾ, ತಿಂಗಳಿಗೊಂದು ಎರಡು ರಿಲೀಸ್ ಆಗುತ್ತೆ, ರಿಲೀಸ್ ಆದಾಗ ನಿಮ್ಮ ಅಷ್ಟು ಲಕ್ಷ ಐಷಾರಾಮಿ ಜೀವನ ನಡೆಸ್ತೀರಾ ಅನ್ನೋ ಒಂದು ಕಲ್ಪನೆ ಇದೆ. ಮೊನ್ನೆ ಲಾಯರ್ ಕೂಡ ನಿಮ್ಗೇನು ಕಮ್ಮಿ ಸರ್, ಅವರೊಂದು 20,000 ಕೇಳಿದ್ರು. ಇಲ್ಲ ಸರ್, 20,000 ಕೊಡೋ ಶಕ್ತಿ ನನ್ನಲ್ಲಿ ಇಲ್ಲ, ಒಂದು 10,000 ರೂಪಾಯಿ ಕೊಡ್ತೀನಿ ಅಂತಂದರೆ, ಏನ್ರಿ ನಿಮಗೇನ್ರಿ ಕಮ್ಮಿ, ಒಂದು ಹಾಡಿಗೆ 1 ಲಕ್ಷ ತೊಗೊತೀರಾ, 2 ಲಕ್ಷ ತೊಗೊತೀರಾ ಅಂದರು. ಅದೆಲ್ಲ ಸುಳ್ಳು. ಆ ಸಾಂಗಿಗೆ ಎಷ್ಟು ತೊಗೊತೀನಿ ಏನು ಅಂತಂದ್ಬಿಟ್ಟು ನನಗೆ ಮುಂದಿನ ವಾರ ಕಲಾ ಮಾಧ್ಯಮದಲ್ಲಿ ಸಂದರ್ಶನ ಇದೆ, ಹೇಳ್ತೀನಿ. ಇದೇ ನನ್ನ ಅರಮನೆ ನೋಡಿ. ಇದು ಒಂದು ಬ್ಯಾಗು, ಇದರಲ್ಲಿ ಒಂದು ಎರಡು ಜೊತೆ ಬಟ್ಟೆ ಇದೆ, ಎರಡು ಜೊತೆ ಬಟ್ಟೆ ಇದೆ, ಒಂದು ಟವಲ್. ಆಮೇಲೆ ಇಲ್ಲಿ ನನ್ನ ಸೇವಿಂಗ್ ಗೀವಿಂಗು ಕ್ರೀಮು, ಆಮೇಲೆ ಸೋಪು ಎಲ್ಲ ಇಟ್ಕೊಳ್ಳೋಕೆ ಎರಡು ಕ್ಯಾರಿ ಬ್ಯಾಗು. ಆಮೇಲೆ ಇಲ್ಲಿ ಹೋಟ್ಲಲ್ಲಿ ನಮ್ಮ ಸ್ನೇಹಿತರ ಮನೆ ಇದೆ, ಆ್ಯಕ್ಚುಲಿ ನಿರ್ಮಾಪಕರ ಮನೆ. ಆ ರೂಮಲ್ಲಿ ನನಗಿಷ್ಟು. ಇಲ್ಲೊಬ್ರು ನಮ್ಮ ಬ್ರದರ್ ಮಲ್ಕೊತಾರೆ, ಮಹಾಂತೇಶ್ ಅಂತ. ಇಲ್ಲಿ ಚರಣ್ ಅಂತ ಮಲ್ಕೊತಾರೆ. ಇಲ್ಲಿ ಕೆಳಗಡೆ ನಾನು ಮಲ್ಕೊಡ್ತೀನಿ. ಆಮೇಲೆ ಊಟ ಒಬ್ರು ಅಜ್ಜಿ ಕೊಡ್ತಾರೆ ಪಕ್ಕದಲ್ಲಿ, ಒಂದು ಉಪ್ಪಿನಕಾಯಿ, ಒಂದು ತುಪ್ಪದ ಬಾಟ್ಲಿದೆ ಅಷ್ಟೇ. ಇದೇ ನನ್ನ ಒಂದು ಇದು. ಆ್ಯಕ್ಚುಲಿ ನಾನು ಫುಲ್ ಗಡ್ಡ ಗಿಡ್ಡ ಬಿಟ್ಕೊಂಡು ಒಂಥರ ಹುಚ್ಚಿನ ಥರ ಇದ್ದೆ. ಇತ್ತೀಚೆಗೆ ಸುಮಾರು ನಮ್ಮ ಸ್ನೇಹಿತರೆಲ್ಲ ಫುಲ್ ಶೇವ್ ಮಾಡಬೇಕು, ಶೇವ್ ಮಾಡಬೇಕು, ಚೆನ್ನಾಗಿರ್ಬೇಕು ಹಂಗೆಲ್ಲ ಸ್ವಲ್ಪ ಬುದ್ಧಿ ಹೇಳಿದ್ರಿಂದ ಅವ್ರು ಯಾರ್ಯಾರು ಹೇಳಿದ್ರು, ನಾನು ಕುಡಿಯೋದು ಬಿಟ್ಟಿದ್ದೀನಿ. ಕುಡಿಯೋದು ಬಿಟ್ಟು ಒಂದು ತಿಂಗಳು ಮೇಲಾಯಿತು. ಆ ಕುಡಿಯೋದು ಬಿಡೋದಕ್ಕೆ ಕಾರಣ ಯಾರು ಏನು ಅನ್ನೋದನ್ನು ಕಲಾ ಮಾಧ್ಯಮದಲ್ಲಿ ಹೇಳ್ತೀನಿ. ಆಮೇಲೆ ನಾನು ಲಕ್ಷ ಬರ್ತದೆ, 2 ಲಕ್ಷ, ಮೊನ್ನೆ ಸುಟ್ಟರು ಗಟ್ಟಿಯಾಗು ಇಟ್ಟಿಗೆ ಅಂತ ಮಾಡಿದೆ. ಅದೊಂದು ಅಭಿಮಾನಕ್ಕೆ ಆ ಸಂದರ್ಭದಲ್ಲಿ ಆ ಸಾಂಗ್ ಬೇಕನ್ನಿಸ್ತು, ದರ್ಶನ್ ಅವ್ರ ಬಗ್ಗೆ ಮಾಡಿದೆ. ಅದರಿಂದ ನಾನೇನು ಎಲ್ಲರೂ ಅಂತಾರೆ ಅಷ್ಟು ದುಡ್ಡು ತೊಗೊಂಡೆ, ಇಷ್ಟು ದುಡ್ಡು ತೊಗೊಂಡೆ. ದೇವರಣಾಗಲು ನನಗೆ ಸಿರಿ ಮ್ಯೂಸಿಕ್ ಅವ್ರು ಕೊಟ್ಟಿದ್ದು 50,000, ಅದಕ್ಕೆ 80ರಿಂದ 1 ಲಕ್ಷ ಖರ್ಚಾಯಿತು. ನಾನು 50,000 ರೂಪಾಯಿ ಸಾಲ ಮಾಡಿ ಖರ್ಚು ಮಾಡಿದೆ. ಅದೊಂದು ಅಭಿಮಾನಕ್ಕೋಸ್ಕರ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಏನೋ ಒಂದು ಸಿಂಪತಿ ಗಿಟ್ಸ್ಕೋಬೇಕು, ಯಾರಿಂದ ಹೆಲ್ಪ್ ತೊಗೋಬೇಕನ್ನೋ ಉದ್ದೇಶ ಅಲ್ಲ. ನನ್ನ ಜೀವನ ಇದು. ಇದರಲ್ಲಿ ತುಂಬಾ ಖುಷಿಯಾಗಿದ್ದೀನಿ ನಾನು. ಎಷ್ಟು ಖುಷಿಯಾಗಿದ್ದೀನಿ ಅಂದರೆ, ಈ ರೂಮಿಗೆ ನಾನು ಎಷ್ಟೇ ಎಲ್ಲ ಆಚೆಗಡೆ ಇದ್ದರೆ ಈ ರೂಮಿಗೆ ಬರಬೇಕು, ಬಂದ ತಕ್ಷಣ ತುಂಬ ಸಮಾಧಾನ ಆಗುತ್ತೆ. ಯಾಕೆ ಇಷ್ಟು ಖುಷಿಯಾಗಿದ್ದೀನಿ ಅಂದರೆ, ಬೇಕು ಅನ್ನೋದು ನನ್ನಲ್ಲಿ ಇಲ್ಲ. ಅದು ಬೇಕು, ಆಸ್ತಿ ಬೇಕು, ಅಂತಸ್ತು ಬೇಕು, ಇದು ಬೇಕು. ಇದು ಈ ಕಡೆ ಒಂದು 4 ಅಡಿ, ಈ ಕಡೆ ಒಂದು 9 ಅಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇಷ್ಟೇ ಜೀವನ. ನಾವು ಕೊನೆಯವರೆಗೂ ನಾವು ಹೋಗೋದು ಕೂಡ ಇಷ್ಟರಲ್ಲೇ, 6 ಅಡಿ 3 ಅಡಿಯಲ್ಲಿ. ಮತ್ತು ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ನಾರಾಯಣಗೌಡರನ್ನ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅತಿ ಹೆಚ್ಚು ಸಂಭಾವನೆ ಕೊಟ್ಟಿದ್ದವರು. ನಾನು ಹಾಡು ಬರೆಯೋಕ್ಕೆ ಹೋದಾಗ, ಹಾಡು ಬರಿತೀನಿ ನಿಮ್ಮ ಬಗ್ಗೆ ಹೇಳಿದಾಗ, ಬರೀರಿ ಅಂತಂತಂದರು. ಬರೆದಾಗ ಅವ್ರು ಆ್ಯಕ್ಚುಲಿ ಸಂಭಾವನೆ ಏನು ನನ್ನ ಒಂದು ಕೆಲಸಕ್ಕೆ ಪ್ಲಸ್ ನನ್ನ ಲಿರಿಕ್ಸೇ ಕೊಟ್ಟಿಲ್ಲ. ಅವ್ರಿಗೆ ಗೊತ್ತಾಯ್ತು ಇವನು ಕಷ್ಟದಲ್ಲಿದ್ದಾನೆ, ಇವನು ಯಾರ ಹತ್ರ ಕೇಳೋನಲ್ಲ ಅನ್ನೋದು. ಅವರು ಬೇಡ ಬೇಡ ಅಂದ್ರೂ ಕೊಟ್ಟರು. ಆಮೇಲೆ ಅವರಿಂದ ನಾನು 3-4 ತಿಂಗಳು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ. ಕೆಲವು ಸಣ್ಣ ಪುಟ್ಟ ಕಷ್ಟಗಳನ್ನು ಕೂಡ ಬಗೆಹರಿಸ್ಕೊಂಡಿದ್ದೀನಿ. ಅವರಿಗೆ ಸದಾ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ. ತುಂಬ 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 ಧನ್ಯವಾದಗಳು. ನಿರೀಕ್ಷೆ ಬೇಡ, ಆಸೆ ಬಿಟ್ಬಿಡಿ. ಖಂಡಿತವಾಗ್ಲೂ ಇರೋದ್ರಲ್ಲಿ ತುಂಬ ನಾನು ಧೀರುಭಾಯ್ ಅಂಬಾನಿಗಿಂತ ತುಂಬ ಖುಷಿಯಾಗಿದ್ದೀನಿ ಅಂತಂದರೆ ತಪ್ಪಾಗಲ್ಲ, ಸತ್ಯ ಇದು. ಧನ್ಯವಾದಗಳು. ನೋಡಿ, ಇದು ಒಂದು ನಮ್ದು ಇದು ಕ್ಯಾರಿ ಬ್ಯಾಗ್ ಇದೆ. ಇದರಲ್ಲಿ ಸೋಪು ಕ್ರೀಮ್ ಇದೆ, ಅಂದರೆ ಅದ್ರ ಜೊತೆ ಬಟ್ಟೆ. ನೋಡಿ, ಇದು ಇಷ್ಟೇ. ಇದು ನೋಡಿ, ಇಷ್ಟೇ ನಮ್ದು ಇದು. ಇದೊಂದು ತಟ್ಟೆ, ಇದೊಂದು ಇದು ಒಂದು ಇದು ನೀರು ಕುಡಿಯೋಕ್ಕೆ. ಅಷ್ಟೇ ಜೀವನ ನಮ್ಮದು.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಸಿರಿರು ಕೊನೆ ತನಕ.
ಇದರಲ್ಲೇ ಖುಷಿಯಾಗಿದ್ದೀವಿ. ನಾವು ಇವರೆಲ್ಲ ಸೀರೆ ಗೀರೆಗಳು ಹಾಕೊಳ್ಳೋದು.
ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು.
ಅಷ್ಟೇ ಸ್ವಾಮಿ, ಖುಷಿಯಾಗಿದ್ದೀವಿ. ಧನ್ಯವಾದ.